ಬೀದರ್ ತಾಲೂಕಿನ ಮರಖಲ ಗ್ರಾಮ ಪಂಚಾಯತ್ ಆವರಣದಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನ ನೂತನ ಹೆಚ್ಚುವರಿ ಬಿತ್ತನೆ ಬೀಜ ವಿತರಣೆ ಕೇಂದ್ರದ ಉದ್ಘಾಟನೆಯನ್ನ ಮಾಡಲಾಯಿತು. ಜನವಾಡ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ಸಂತೋಷ್ ಕುಮಾರ್ ಅವರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಈಶ್ವರಮ್ಮ ಬಿ ಓಂಕಾರ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಉಮೇಶ್ ಜಾಬ ಅವರ ನೇತೃತ್ವದಲ್ಲಿ ಬಿತ್ತನೆ ಬೀಜದ ಪ್ಯಾಕೆಟ್ಗೆ ವಿಶೇಷ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಸಾಂಕೇತಿಕವಾಗಿ ಒಂದಿಬ್ಬರು ರೈತರಿಗೆ ಬಿತ್ತನೆ ಬೀಜ ನೀಡುವ ಮೂಲಕ ಬಿತ್ತನೆ ಬೀಜ ವಿತರಣೆಗೆ ಚಾಲನೆ ದೊರಕಿತು. ಇದಕ್ಕೂ ಮುನ್ನ ರೈತರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗುಲಾಬಿ ಹೂವು ನೀಡಿ ಗೌರವಿಸಿರುವುದು ವಿಶೇಷತೆಯಾಗಿತ್ತು. ಈ ಕುರಿತಾಗಿ ಜನವಾಡ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ಸಂತೋಷ್ ಕುಮಾರ್ ಅವರು ಮಾತನಾಡಿ, 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತರಿಗೆ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಮರಖಲ ಗ್ರಾಮ ಪಂಚಾಯತ್ ಆವರಣದಲ್ಲಿ ಚಾಲನೆ ನೀಡಲಾಗಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆನಕನಹಳ್ಳಿ ಹಾಗೂ ಮರಕಲ ಗ್ರಾಮದ ರೈತರಿಗೆ ಹೆಚ್ಚುವರಿ ಮಾರಾಟ ಕೇಂದ್ರದ ಮೂಲಕ ಸೋಯಾಬೀನ್, ಉದ್ದು, ಹೆಸರು, ತೊಗರಿ ಬಿತ್ತನೆ ಬೀಜ ವಿತರಣೆ ಮಾಡಲಾಗ್ತಾ ಇದೆ. ಸಾಮಾನ್ಯ ವರ್ಗದವರಿಗೆ ಒಂದು ಬಿತ್ತನೆ ಬೀಜದ ಪ್ಯಾಕೆಟ್ ದರ 1363 ರೂಪಾಯಿ 50 ಪೈಸೆ ಇದ್ರೆ, ಎಸ್ಸಿ, ಎಸ್ಟಿ ರೈತ ಬಾಂಧವರಿಗೆ 998 ರೂಪಾಯಿ 50 ಪೈಸೆಗೆ ಬಿತ್ತನೆ ಬೀಜ ನೀಡಲಾಗ್ತಾ ಇದೆ ಎಂದರು. ಬಿತ್ತನೆ ಕಾರ್ಯ ಈಗಾಗಲೇ ಪ್ರಾರಂಭವಾಗುವ ಮುನ್ನ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಕೃಷಿ ಇಲಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳು ದೊರೆಯುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. 1 ಎಕರೆಗೆ ಒಂದು ಪ್ಯಾಕೆಟ್, 2 ಎಕರೆ ಇದ್ದರೆ ಎರಡು ಪ್ಯಾಕೆಟ್, 3 ಎಕರೆ ಇದ್ದರೆ ಎರಡು ಪ್ಯಾಕೆಟ್ ಸೋಯಾಬೀನ್ ಬಿತ್ತನೆ ಬೀಜ ಹಾಗೂ ಒಂದು ಪ್ಯಾಕೆಟ್ ತೊಗರಿ ಕೊಡಲಾಗ್ತಾ ಇದೆ. 4 ಎಕರೆ ಇದ್ದರೆ ಮೂರು ಸೋಯಾಬೀನ್ ಬಿತ್ತನೆ ಬೀಜ ಹಾಗೂ ಒಂದು ಪ್ಯಾಕೆಟ್ ತೊಗರಿ ಬಿತ್ತನೆ ಬೀಜ ನೀಡಲಾಗ್ತಾ ಇದೆ ಎಂದು ತಿಳಿಸಿದರು. ರೈತರು ಆತಂಕಕ್ಕೆ ಒಳಗಾಗದೆ ಇನ್ನೂ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದ್ದು, ಜೂನ್ 4ರ ನಂತರ ಮುಂಗಾರು ಆರಂಭವಾಗುತ್ತದೆ. ಕನಿಷ್ಠ ಅಂದಾಜು ಎಂದರೂ 100 ಎಂಎಂ ಮಳೆಯಾದಾಗ ಬಿತ್ತನೆ ಬೀಜ ಮಾಡಿ ಎಂದು ಈ ಮೂಲಕ ಸಲಹೆ ನೀಡಿದರು. ಇದೇ ವೇಳೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಜಾಬಾ ಅವರು ಮಾತನಾಡಿ, ಇವತ್ತು ಶೋಕೇಸ್ ಮಾಡಲಿಕ್ಕೆ ಹೋಗಿ, ಬೇರೆಯವರನ್ನ ಮೆಚ್ಚಿಸಲು ಹೋಗಿ, ಬೇರೆಯವರನ್ನ ನೋಡಿ ಅನ್ನ ನೀಡುವ ತನ್ನಲ್ಲಿರುವ ಹೊಲವನ್ನ ಲೇಔಟ್ ಆಗಿ ಮಾಡಿ ಭೂಮಿ ಮಾರಾಟ ಮಾಡ್ತಾ ಇದ್ದಾರೆ. ಅನ್ನ ನೀಡುವ ಭೂಮಿಯನ್ನ ಮಾರಿ ನೆಮ್ಮದಿಯಿಂದ ಯಾರಿಂದಲೂ ಕೂಡ ಬದುಕಲು ಸಾಧ್ಯವಿಲ್ಲ. ಮುಖ್ಯವಾಗಿ ನಮ್ಮ ಮರಕಲ ಗ್ರಾಮದಲ್ಲಿರುವ ಎಷ್ಟೋ ಹಿರಿಯ ರೈತ ಮುಖಂಡರು ಈಗಿನ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿರುವುದು ನಮ್ಮೂರಿನ ಹಿರಿಮೆ ಗರಿಮೆಯಾಗಿದೆ. ಜೊತೆಗೆ ಕಡಿಮೆ ಭೂಮಿಯಲ್ಲಿಯೂ ಕೂಡ ಮಾದರಿ ಕೃಷಿ ಮಾಡಿ ಆದಾಯ ಗಳಿಸಬಹುದಾಗಿದೆ. ವಿದ್ಯಾವಂತ ಯುವಕರು ಸಿಟಿಯತ್ತ ಉದ್ಯೋಗ ಅರಸಿಕೊಂಡು ಹೋಗದೆ ತಂತ್ರಜ್ಞಾನ ಬುದ್ಧಿವಂತಿಕೆಯಿಂದ ಕಡಿಮೆ ಭೂಮಿಯಲ್ಲಿಯೂ ಕೂಡ ಸ್ಮಾರ್ಟ್ ವರ್ಕ್ ಅಂದರೆ ಮಿಶ್ರ ಕೃಷಿ ಮಾಡುವ ಮೂಲಕ ಲಾಭ ಗಳಿಸಬಹುದಾಗಿದೆ ಎಂದು ಸ್ಟ್ರಾಬೆರಿ ಬೆಳೆದು ಲಾಭ ಗಿಟ್ಟಿಸಿಕೊಂಡ ರೈತ ವೈಜನಾಥ್ ಅವರ ಉದಾಹರಣೆ ಇದೇ ವೇಳೆ ನೀಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಈಶ್ವರಮ್ಮ ಬಿ ಓಂಕಾರ್, ಜಿಲ್ಲಾ ರೈತ ಉಪಾಧ್ಯಕ್ಷರಾದ ಶಂಕರಪ್ಪ ಪಾರ, ಗಣಪತರಾವ್ ಭುಯ್ಯ, ವೈಜನಾಥ್ ಭುಯ್ಯ, ಮರ್ಕಲ್ ರೈತ ಸಂಘದ ಅಧ್ಯಕ್ಷರಾದ ಬಸವರಾಜ್ ಅಲ್ಲೂರ್, ಸಂತೋಷ್ ವಲ್ಲಪೆ ಹಾಗೂ ಹಿರಿಯ ಗ್ರಾಮದ ರೈತರು, ರೈತ ರಮೇಶ್ ಪಾರ, ದೀಪಕ್ ಪಾಟೀಲ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ತೊಗರಿ ಅಗಡಿ ಸಾಲ ಹಾಕ್ರಿ ಅಥವಾ ಹೆಸರು ಹಾಕ್ರಿ, ಉದ್ದ ಹಾಕ್ರಿ. ನಮ್ಮಲ್ಲಿ ಇಲ್ಲಿ ಮಾತ್ರ ಸೋಯಾ ಕೊಡ್ತೀವಿ. ಮುಂದಿನ ವರ್ಷ 100% ಇಲ್ಲಿ ತೊಗರಿ, ಉದ್ದು, ಹೆಸರೆಲ್ಲ ಕೊಡ್ತೀವಿ. ನಾವು ಒಬ್ಬನೇ ದಿನ ಅಧಿಕಾರಿ, 6 ಪಾಯಿಂಟ್ ಅವ, 6 ಪಂಚಾಯತ್ ಒಂದು ಮಾಡಿದ್ದೀವಿ. ಹಂಗಾಗಿ ಸ್ವಲ್ಪ ಸ್ಟಾಫ್ ಕೊರತೆ ಅದ. ಆಲ್ರೆಡಿ 985 ಪೋಸ್ಟ್ ಸ್ಯಾಂಕ್ಷನ್ ಆಗ್ಯಾವ ಸರ್. ಆಲ್ರೆಡಿ ಪರೀಕ್ಷೆನೂ ಕೊಟ್ಟಾರ. ಮುಂದಿನ ಬೀಜ ವಿತರಣೆ, ಮುಂದಿನ ವರ್ಷ ಏನು ಬೀಜ ವಿತರಣೆ ಮಾಡ್ತಾರೆ, ಅಲ್ಲಿ ತನಕ ನಮ್ಮ ಜನಕ್ಕೆ ಒಬ್ಬರಿಂದ ಇಬ್ಬರು ಬರ್ತಾರೆ, ನಮ್ಗೆ ಹೆಲ್ಪ್ ಆಯ್ತದೆ. ಹಂಗಾಗಿ ತಾವು ದಯಮಾಡಿ ರೈತರು ಸಹಕರಿಸ್ಬೇಕು. ಇಲ್ಲೇನು ಭಾಳ ರಶ್ ಇಲ್ಲ. ನಾವು ಮರಖಲ ಪಂಚಾಯತಿ ವ್ಯಾಪ್ತಿದಾಗ ಇವತ್ತು 26ನೇ ತಾರೀಕು, ನಾಳೆಗೆ ಒಂದು ದಿವ್ಸ ಕೊಡಂಗಿಲ್ಲ, ನಾಳೆ ಕೊಡ್ತೀವಿ. 28ನೇ ತಾರೀಕು ಮುಂಜಾನೆ 9ರಿಂದ ಸಾಯಂಕಾಲ 4-5 ತನಕ ಕೊಡ್ತೀವಿ. ಯಾವುದೇ ರೈತರು ಆತಂಕ ಪಡೋದು ಬೇಕಾಗಿಲ್ಲ. 1000 ಚೀಲ ಅವ, ಅಷ್ಟು ಹೋಗಲ್ಲ ಅನಿಸ್ತದೆ ನನಗೆ, ಅಂದ್ರೂ ತಂದಿಟ್ಟಿವಿ. ಖಾಲಿ ಮರ್ಕಲ್ ಮತ್ತು ಬೆನಕನಹಳ್ಳಿ ಸರ್ವೆ ನಂಬರ್ ರೈತರಿಗೆ ಮಾತ್ರ ಕೊಡ್ತೀವಿ. ಮತ್ತೇನಂದ್ರೆ ಏನು ರೈತರ ದಾಖಲಾತಿ ಏನು ಬೇಕು ನಮಗೆ? ಜನರಲ್ದಾಗ ಆಧಾರ್ ಕಾರ್ಡು, ಪಾಣಿ ಎರಡಿದ್ರೆ ಸಾಕು. SC STದಾಗ ಆಧಾರ್ ಕಾರ್ಡು, ಪಾಣಿ ಮತ್ತು ಕಾಸ್ಟ್ ಸರ್ಟಿಫಿಕೇಟ್. ಯಾರ್ದ್ರ ಲ್ಯಾಂಡ್ ಶೇರ್ ಇದ್ದಿಲ್ಲ ಅಥವಾ ಯಾರ್ದ್ರ ಒಂದು FID ಇದ್ದಿಲ್ಲ ಅಥವಾ ಕಾಸ್ಟ್ ಅಪ್ಡೇಟ್ ಆಗಿದ್ದಿಲ್ಲ ಅಂದ್ರೆ ಇಲ್ಲೇ ಲ್ಯಾಪ್ಟಾಪ್ ಇರ್ತದೆ, ಮಾಡಿಕೊಡ್ತೀವಿ ಆದಷ್ಟು ಮಟ್ಟಿಗೆ. ಬಟ್ ಥೋಡೆ ಸಹಕಾರ ಮಾಡ್ಬೇಕು ರೈತರು ಭೀ. ಮತ್ತೇನಂದ್ರೆ ದಯಮಾಡಿ ಎಲ್ಲ ರೈತರಿಗೆ ಒಂದು ವಿನಂತಿ, ಇನ್ನು ಜೂನ್ 4 ತಾರೀಕು ಮತ್ತು ಚಲೋ ಮಳೆ ಅದ ರೀ. ಜೂನ್ 4 ತಾರೀಕು ಬಾದು ಮಳೆ ಚಲೋ ಅದ. ಈಗೇನು ಬಿದ್ದದಿದು ಅಕಾಲಿಕ ಮಳೆ ಅಥವಾ ಅವಕಾಳಿ ಮಳೆ ಅಂತೀವಿ ನಾವು. ಈ ಮಳೆ ಒಂದು ಹಸಿ ಹೊಲ್ದಾಗ ಏನೋ ಮ್ಯಾಗಿನ ಮಟ್ಟೆ ಹಸಿ ಇರ್ತದೆ, ಜಾಸ್ತಿ ಭೂಮಿ ಕಾಯ್ದಿತ್ತು. ಇದು ಮಳೆ ಥೋಡೆ ಬಿದ್ದದ. ನಮ್ಗೆ ಹೆಂಗಾಗ್ತದ, ಬ್ಯಾಸ್ಗಿದಿಂದ ಥೋಡೆ ಮಳೆ ಬಂತಂದ್ರೆ ಬೆವರೆಲ್ಲ ಬಿಡ್ತದೆ, ಕುದಿ ಇರ್ತದೆ. ಹಂಗೆ ಭೂಮಿದಾಗ ಉಷ್ಣಾಂಶ ಜಾಸ್ತಿ ಅದ. ಆ ಉಷ್ಣಾಂಶದಿಂದ ಏನಂದ್ರೆ ಮೊಳಕೆ ಪ್ರಾಬ್ಲಮ್ ಬರ್ತಾವೆ. ಹಂಗೆ ದಯಮಾಡಿ ಎಲ್ಲ ರೈತರು ಬೀಜ ಕೊಟ್ಟಿವಿ ಅಂತೇಳಿ ನಿಮ್ಮಲ್ಲಿ ಟ್ರ್ಯಾಕ್ಟರ್ದಾಗ ಮುಂದೆ ಬಿತ್ತನೆ ಮಾಡಕ್ಕೆ ನಮ್ಗೆ ಟ್ರ್ಯಾಕ್ಟರ್ ಸಿಗ್ತಿಲ್ಲ ಅಂತೇಳಿ ಆತುರ ಪಟ್ಟು ಬೇಗನೆ ಬಿತ್ತನೆ ಮಾಡಬೇಡ್ರಿ. ಆಲ್ಮೋಸ್ಟ್ ಆಲ್ ಜೂನ್ 4ನೇ ತಾರೀಕು ಬಾದೇ ಬಿತ್ತನೆ ಮಾಡಿರಿ, ಒಳ್ಳೆ ಮಳೆ ಆದ್ಮ್ಯಾಗ. ಇದು ಸೋಯಾಬೀನ್ ಬಿತ್ತಲಾಕ, ತೊಗರಿ ಬಿತ್ತಲಾಕ ಜುಲೈ 15ನೇ ತಾರೀಕು ತನಕ ಸಮಯ ಅದ. ಹಂಗೆ ಗಡ್ಬಡ್ ಮಾಡಬೇಡ್ರಿ. ಚಲೋ ಮಳೆ ಆದ್ಮ್ಯಾಗ ಖಾತ್ರಿ ಮಾಡ್ಕೊಂಡು ಬಿತ್ತರಿ. ನಾವು ಬೀಜ ಮೊಳಕೆ ಪರೀಕ್ಷೆ ಮಾಡೀವಿ ಸರ್, 92-93% ಮೊಳಕೆ ಪರೀಕ್ಷೆ ಬೀಜ ಅವ. ನಮಗೆ 70% ಬಂದ್ರು ಸಾಕು. ಸೋಯಾಬೀನ್ದಾಗ ಎಕರ್ಗೆ 30 ಕಿಲೋ ಕೊಡ್ತೀವಿ, ಸಫಿಷಿಯೆಂಟ್ ಆಯ್ತು. ತೊಗರಿ ಎಕರೆ ಸಾಲ ಹಾಕ್ರಿ. ಮತ್ತು ನಿಮಗೆ ಏನಾರ ಸಮಸ್ಯೆ ಇದ್ರೆ ಕೇಳ್ರಿ. ದಯಮಾಡಿ ಇಮಿಡಿಯೇಟ್ ಬಿತ್ತಬೇಡ್ರಿ, ತಡ ಮಾಡಿ ಬಿತ್ತರಿ. ಮತ್ತು ಕೂರ್ಗಿ ಬಿತ್ತೋರು, ಟ್ರ್ಯಾಕ್ಟರ್ ಬಿತ್ತೋರು ಭಾಳ ಗುಂಪು ಬಿತ್ತಬೇಡ್ರಿ. ಯಾಕಂದ್ರೆ ಭಾಳ ಗುಂಪು ಹಾಕಿದ್ರಿ ಎಷ್ಟೇ ಹಸಿ ಇದ್ರು ಭೀ ಅಲ್ಲೇ ಕೊಟಾಸ್ತದ, ಮೊಳಕೆ ಬರಲ್ಲ. ನನ್ನ ವಿನಂತಿ ಅದ. ಯಾಕೆ ಮೊಳಕೆ ಮತ್ತು ಬೀಜ ಫೇಲ್ ಆಗ್ಯಾವ, ಫೇಲ್ ಆಗ್ಯಾವ ಅಂತ್ರಿ. ಒಂದು ಮಳೆ ಸೋಯಾಬೀನ್ 1370 ಬೀಳ್ತದೆ ರೀ ಮಮ್ಮ.
ಈಗ FD ಮಾಡೋದಂದ್ರೆ ಭೀ ಡೈರೆಕ್ಟ್ ಬಿಡ್ತಾರೆ.
ಹಾಂ, 1363 ರೂಪಾಯಿ 50 ಪೈಸೆ ಅದ.
ಯಾಕೆ ಭಾಳ ಮಂದಿ FD ಆಗಿಲ್ಲ, FD ಆಗಿಲ್ಲ ಅಂತ.
ಒಂದು ಪ್ಯಾಕೆಟ್ 30 ಕಿಲೋದು 1363 ರೂಪಾಯಿ 50 ಪೈಸೆ ಅದ.
ಅದೇ ಅಲ್ಲೇ ಮಾಡ್ಕೊಡ್ತಾರೆ ಲ್ಯಾಪ್ಟಾಪ್.
ಹಮಾಲಿ ನಮ್ಮವನೇ ಇರ್ತಾನೆ, ಹೊಳಗೆ ತಂದು ಬಿಡ್ತಾನೆ. 1370 ರೂಪಾಯಿ ತಗೋತೇವು ಜನರಲ್ದಾಗ. 1370 ರೂಪಾಯಿ. SC STದಾಗ 985 ರೂಪಾಯಿ ಬೀಳ್ತದೆ. ಆಯ್ತಾ? ತೊಗರಿ 500 ರೂಪಾಯಿ ಬೀಳ್ತದೆ ರೀ ಮಮ್ಮ.
ಎಷ್ಟು ಕಿಲೋ ಸರ್?
5 ಕಿಲೋ.
ತೊಗರಿ ಯಾವ್ದು ಸರ್?
ತೊಗರಿ ಮೂರು ಎರಡು ವೆರೈಟಿ ಅವ್ರಿ.
ಇಲ್ಲ, ಎರಡುವರೆ.
ಈ ನಮ್ಮಲ್ಲಿ ಬಂದಿನ ಸದ್ಯ GRG 811 ಒಂದೇ ಅದ ರೀ.
ಕಂಪನಿ GR.
GRG 811 ಒಂದೇ ಅದ.
811.
ಹಾಂ, ತೊಗರಿ ರೇಟು 600 ರೂಪಾಯಿ ಅದ, ತಪ್ಪು ಹೇಳೀನಿ. ಒಂದು ಪ್ಯಾಕೆಟಿಗೆ 600 ರೂಪಾಯಿ ಅದ. ಮತ್ತು BSMR 625 ಅದ.
ಎಷ್ಟು KG?
ಮತ್ತು ಹೆಸರು ರೇಟ್ ಹೇಳ್ತೀನಿ ನೋಡ್ರಿ. ಹೆಸರಿನ ರೇಟ್ 575 ಅದ.
ಎಷ್ಟು? 5 ಕಿಲೋ?
5 ಕಿಲೋ ಅದ ಎಲ್ಲ. ತೊಗರಿ, ಉದ್ದು, ಹೆಸರು 5 ಕಿಲೋ ಪ್ಯಾಕೆಟು. ಮತ್ತು BGS 9 ಅದ ರೀ, BGS 9 ಮತ್ತು 575 ಅದ ರೀ. ಒಂದೇ ವೆರೈಟಿ ಅದ ರೀ. ಆಮೇಲೆ ಉದ್ದಿನಾಗ DBGY 5 ಅಂತ ವೆರೈಟಿ ಅದ. ಉದ್ದಿನಾಗ DBGY 5 ಅದು 567 ರೂಪಾಯಿ 50 ಪೈಸೆ ಬೀಳ್ತದೆ. ಆಮೇಲೆ ತೊಗರಿ ಅಂತೂ 600 ರೂಪಾಯಿ GRG X 811 152 ಬೀಳ್ತದೆ. BSMR ಅದ 625 ಅದ. ಹೈಬ್ರಿಡ್ ಜೋಳ 375 ರೂಪಾಯಿ ಅದ. ಮತ್ತು KDS ಸೋಯಾಬೀನ್ದಾಗ KDS ಬೇಕಂಬೋರಿಗೆ 1170 ಅದ. KDS
KDS ಅದು ಮತ್ತು ಒಂದು
25 ಕಿಲೋ ಪ್ಯಾಕೆಟ್ ಅದ ರೀ, 1170 ರೂಪಾಯಿ ಅದ. DSB 34 ಅಂತೇಳಿ ಇನ್ನೊಂದು ತಳಿ ಅದ, ಹೋದರ್ಸ್ ಕೊಟ್ಟಿವಿ, 1260 ರೂಪಾಯಿ ಅದ ಅದು. ಆಮೇಲೆ ಇನ್ನೊಂದು MAUS ಅಂತೇಳಿ 1612 ವೆರೈಟಿ ಅದ, ಅದು 1400 ರೂಪಾಯಿ ಬೀಳ್ತದೆ. ಬಟ್ ನಮ್ಮಲ್ಲಿ ಹೆಚ್ಚಿಗೆ ಕೊಡೋದು JS 335 1370 ರೂಪಾಯಿ. ಇನ್ನೊಂದು KDS 726 1170 ರೂಪಾಯಿದಂಗೆ ಕೊಡ್ತೇವೆ ನಿಮಗೆ. ಇದು 30 ಕಿಲೋ ಪ್ಯಾಕೆಟ್ ಇರ್ತದೆ, KDS 25 kilo ಸಾಕು ಬಿತ್ತಲಾಕ.
ಹೈಬ್ರಿಡ್ ಯಾವುದು?
ಹೈಬ್ರಿಡ್ ಇಲ್ರಿ ಮಮ್ಮ, ಹೈಬ್ರಿಡ್ ಜೋಳ 14 ನಂಬರ್, ಅದು 375 ರೂಪಾಯಿ ಬೀಳ್ತದೆ, 375 ರುಪೀಸ್
ಹೈಬ್ರಿಡ್ ಜೋಳ ಏನೋ ಅಂದ್ರೆ
ಅದು 3 ಕಿಲೋ ಅದು.
3 ಕಿಲೋ. ನಾವು ಜನೂರದಾಗ ಹಳೆಂಬೂರ್ದಾಗ ಎಲ್ಲ ಸ್ವಲ್ಪ ಬೀಜದ ಜೊತೆ ಜಿಪ್ಸಮು ಜಿಂಕ್ ಬೋರನ್ ಕೊಡ್ಲತ್ತೀವಿ, ಮರ್ಕಲ್ದಾಗ ಕೊಡ್ಲತ್ತಿಲ್ಲ ಯಾರಿಗೆ ಭೀ. ಹಾಗಾಗಿ ಮರಖಲ್ ರೈತರಿಗೆ ವಜ್ಜಿ ಮಾಡೋದು ಬೇಡ, ಸುರು ಉದ್ಘಾಟನೆ ಮಾಡತ್ತೀವಿ ಅಂತೇಳಿ ಯಾರಿಗಿದು ಮಾಡತ್ತಿಲ್ಲ. ಯಾವುದು ಮೈಕ್ರೋನ್ಯೂಟ್ರಿಯೆಂಟು ಜಿಂಕ್ ಬೋರನ್ ಕೊಡ್ಲತ್ತಿಲ್ಲ, ಖಾಲಿ ಬೀಜದ ರೊಕ್ಕ ಕೊಡಬೇಕು, ಒಯ್ಬೇಕು.
ಒಂದ್ ವೇಳೆ ಬೇಕಂದ್ರೆ
ಯಾವ್ದು ರೀ ಬೇಕಂದ್ರೆ ನಮ್ಮ ಕೃಷಿ ಇಲಾಖೆಯಿಂದ ಏನೇನು ಮಾಡ್ಯಾರ, QR code scan ಮಾಡಿ ಕೊಡ್ಬೇಕಂತದ. QR code scan ಮಾಡಿದ್ವಿ ಇಲ್ಲಿ ಅಲಿಯಾಸ್ ನಂಬರ್ ಅಂತ ಇರ್ತದೆ, ಅಲಿಯಾಸ್ ನಂಬರ್ ಹಾಕಿ ಕೊಡ್ತೀವಿ. ಇದು ಏನಾಗ್ಯದ ಅಂದ್ರೆ ಪೂರಾ ಸ್ಟೇಟ್ ಗೌರ್ಮೆಂಟ್, ಪೂರಾ ಸೆಂಟ್ರಲ್ ಗೌರ್ಮೆಂಟ್ದಾಗ ರೀ ಅಮ್ಮ. ಎಲ್ಲಿ ಈಗ ಡೂಪ್ಲಿಕೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬೀಜ. ಯಾವ ಉತ್ಪಾದಕರ ಕಂಪ್ನಿಯವ್ರು ಭೀ ಮಾರ್ಕೆಟ್ದಾಗ ತಂದು ತುಂಬಪ್ಲೇ ಇಲ್ಲ. ಯಾಕಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ಯಾರ, ಯಾರು ಟೆಸ್ಟಿಂಗ್ ಏಜೆನ್ಸಿ ಇರಲ್ಲ, ಈಗ ಆ ಟೆಸ್ಟಿಂಗ್ ಏಜೆನ್ಸಿದವ್ರು ಬಂದು ರಿಪೋರ್ಟ್ ತರ್ಸ್ಕೊಂಡಾರ, ಯಾವ ಕಂಪ್ನಿಯವ್ರಿಗೆ ನೀವು ಎಷ್ಟು ಸರ್ಟಿಫಿಕೇಷನ್ ಮಾಡಿಕೊಟ್ರಿ, ಸರ್ಟಿಫೈಡ್ ಸೀಡ್ಸ್ ಟ್ಯಾಗ್ ಕೊಟ್ಟಿರಿ ಅಂತೇಳಿ ರಿಪೋರ್ಟ್ ತರ್ಸ್ಕೊಟ್ಟಾರ. ಅವ ಎಷ್ಟು ಉತ್ಪಾದನೆ ಮಾಡ್ಯಾನ, ಎಷ್ಟು ಸರ್ಟಿಫೈಡ್ ಆಗ್ಯದ ಅಷ್ಟೇ ತರ್ಸ್ಕೊತಾರೆ ಮಾಲ್, ಹೆಚ್ಚಿಗೆ ಫಾಲ್ತು ಮಾಲ್ ಹಾಕ್ಕೊಡಪ್ಲೇ ಇಲ್ಲ. ಈ ಒಂದು QR code scan number alias number ಹೊಡೆದೇವು ಅಂದ್ರೆ ಅದ್ರ ಉತ್ಪಾದಕನೇ ಕಂಪ್ನಿ ಯಾರು, ಸಪ್ಲೈ ಮಾಡಿದೋ ಯಾರು, ಯಾರು ರೈತರು ಒಯ್ದಾರ ಅಂಬೋದು ಪೂರಾ ನೀವು ಎಲ್ಲಿ ಭೀ ಗೂಗಲ್ದಾಗ ಸರ್ಚ್ ಮಾಡ್ಬೋದು QR code ಹೊಡೆದು. ಅಷ್ಟು ಟ್ರಾನ್ಸ್ಪರೆನ್ಸಿ ಮಾಡ್ಯಾರ. ಅದ್ರ ರೇಟು, ಸಬ್ಸಿಡಿ ಎಷ್ಟು, ರೈತರ ವಂತಿಕೆ ಎಷ್ಟು, ಫುಲ್ ರೇಟ್ ಎಷ್ಟು ಎಲ್ಲ ಬರ್ತದೆ QR code ಮಾಡೋದು. ಬರೇ ಸೋಯಾಬೀನ್ ಅಷ್ಟೇ ಅಲ್ಲ, ತೊಗರಿ, ಉದ್ದು ಹೆಸರು ಎಲ್ಲಕ್ಕೂ ಬಾರ್ಕೋಡ್ ಮಾಡ್ಯಾರ.
ಬೀಜ ವಿತರಣೆಯ ಉಪಕೇಂದ್ರವನ್ನು ಆರಂಭಿಸಿ ಒಂದು ಬೀಜ ವಿತರಣೆ ಮಾಡ್ತಾ ಇದ್ದೀವಿ ಕೃಷಿ ಇಲಾಖೆಯ ಸಹಯೋಗದೊಂದಿಗೆ. ಒಂದು ತುಂಬ ಖುಷಿ ಏನು ಅನ್ನಿಸ್ತದೆ ಅಂದರೆ, ನಮ್ಮ ಬೀದರ್ ಜಿಲ್ಲೆ ಜಿಲ್ಲಾ ಮಟ್ಟದಿಂದ ಒಂದು ಕೇವಲ ಒಂದು 5 ಕಿಲೋಮೀಟರ್ ದೂರ ಅಂತರದಲ್ಲಿರುವಂಥ ನಮ್ಮ ಮರಖಲ್ ಗ್ರಾಮ ಪಂಚಾಯತಿಯಲ್ಲಿ ಇಡೀ ಒಂದು ಜಿಲ್ಲೆಯ ಒಂದು ರೈತ ಸಂಘಟನೆ ಮತ್ತು ಎಲ್ಲರೂ ಹುರುಪಿನಿಂದ ಏನು ಇದು ಒಂದು ವ್ಯವಸಾಯದಲ್ಲಿ ತೊಡಗಿರ್ತಾರೆ. ಇದು ನಮ್ಮೆಲ್ಲರಿಗೂ ತುಂಬ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ಒಂದು ತಾಸ್ತಾರ ಭಾವನೆಯನ್ನು, ಒಕ್ಕಲತನ ಅಂತಂದರೆ ಒಂದು ತಾಸ್ತಾರ ಭಾವನೆ ಆಗಲಿ ಮತ್ತು ಬೇರೆ ಒಂದು ಏನೋ ಒಂದು ಕೆಲಸದ ಬಗ್ಗೆ ಒಂದು ಕೀಳರಿಮೆ ಅನ್ನುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದಲ್ಲಿ ಇಲ್ಲಿ ಎಲ್ಲರೂ ಒಂದು ಹುರುಪಿನಿಂದ ಬಂದು ಒಂದು ವ್ಯವಸಾಯಕ್ಕೆ ಇದಕ್ಕೆ ಕಾರಣಕರ್ತರಂದರೆ ನಮ್ಮ ಊರಿನ ಹಿರಿಯರು ಈ ಒಂದೊಂದು ಸಂಘಟನೆಯನ್ನು ಇದು ಮಾಡಿದ್ದಾರೆ ಅದು ಅನಿಸ್ತದೆ. ಯಾಕಂದರೆ ಇಷ್ಟು ಹುರುಪಿನಿಂದ ನಾನು ನೋಡ್ತಾ ಇದ್ದೀನಿ, ಕೆಲವೊಂದು ಗ್ರಾಮಗಳಲ್ಲಿ ಏನೋ ಹೊಲ ಇದೆ, ಬಿತ್ತನೆ ಇದೆ ಅಂತಂದರೆ ಇಷ್ಟು ಹುರುಪಿನಿಂದ ಕೆಲಸ ಮಾಡೋದು ನಾನು ನೋಡಿಲ್ಲ. ಇಲ್ಲಿ ಏನು ಹುರುಪಿನಿಂದ ತಾವೆಲ್ಲರೂ ಬಂದು ಒಂದು ನಾನು ನೋಡ್ತಾ ಇರ್ತೀನಿ, ಯಾವುದೇ ಒಂದು ವಿಷಯಕ್ಕೆ ಬರಲಿ, ಒಂದು ಬಿತ್ತನೆ ಬೀಜ ಇರಲಿ, ರೈತರ ಸಮಸ್ಯೆಗಳಿರಲಿ, ಏನೇ ಇತ್ತು ಅಂತಂದ್ರೂ ಪ್ರಥಮವಾಗಿ ನಮ್ಮ ಮರ್ಕಲ್ನಿಂದ ಆರಂಭ ಆಗ್ತದೆ. ಆ ಒಂದು ಇಲ್ಲಿ ಇನ್ನೂ ನಮ್ಮಲ್ಲಿ ರೈತರು ಇದ್ದಾರೆ ಅಂತ ಹೇಳೋದಕ್ಕೆ ಒಂದು ನಮ್ಗೆ ತುಂಬ ಹೆಮ್ಮೆ ಆಗ್ತದೆ. ನಾವು ನೋಡ್ತಾ ಇದ್ದೀವಿ, ಭಾಳಷ್ಟು ಕಡೆಗಳಲ್ಲಿ ಸಿಟಿಗೆ ಹತ್ತಿದ ದಿನಗಳಲ್ಲಿ ಎಲ್ಲರೂ ಯಾವುದೋ ಒಂದು ವ್ಯಾಮೋಹಕ್ಕೆ ಹೊಲವನ್ನು ಮಾರಿ ಲೇಔಟ್ ಮಾಡ್ತಾ ಇದ್ದಾರೆ. ಅದ್ರ ಪರಿಣಾಮದಿಂದ ಮುಂದಿನ ದಿನಗಳಲ್ಲೂ ಮತ್ತು ಈಗಲೂ ಕೂಡ ಏನೋ ಒಂದು ಬೇರೆಯವ್ರದ್ದು ನೋಡಿ ನಾವು ಒಂದು ಇದು ಮಾಡಬೇಕು, ಹೊಲ ಮಾರಬೇಕು, ಮನೆ ಕಟ್ಟಬೇಕು, ಹಿಂಗೆ ಓಡಾಡಬೇಕು ಅನ್ನುವಂಥ ಒಂದು ಭಾಳಷ್ಟು ಸಹ ಇದೆ. ಆದರೆ ನಮ್ಮ ಮರ್ಕಲ್ನಲ್ಲಿ ಯುವಕರಾಗಲಿ ಹಿರಿಯರಾಗಲಿ ಒಂದು ಒಳ್ಳೆಯ ಒಂದು ನೆಲೆಯನ್ನು ಒದಗಿಸಿಕೊಟ್ಟಿದ್ದಾರೆ, ಕೆಲಸ ಮಾಡೋರಿದ್ದಾರೆ. ಮತ್ತು ನಮ್ಮದು ಸರ್ ಹೇಳಿದಾಗೆ ಅದು ಕೆಲವೊಂದು ಹೊಲಕ್ಕೆ ಹೋಗ್ತಾ ಇಲ್ಲ ಅಂತಂದ್ರೂ ಅದು ಒಂದು ಬೇಸು. ಯಾಕಂದರೆ ಮಾಡ್ತಾ ಇಲ್ಲ ಅಂತಂದರೆ ಹೇಳೋರಿದ್ದಾರೆ. ಕೆಲವೊಂದು ಊರಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಹೊಲ ಹೋಗಿ ಮಾಡಿರಿ ಅಂತಂಬೋರು ಇಲ್ಲ, ಹಂಗಿದೆ ಪರಿಸ್ಥಿತಿ. ಹೊಲ ಇದ್ರೂ 10 ಎಕರೆ ಇದೆ, 15 ಎಕರೆ ಹೊಲ ಇದೆ, ಯಾರು ನೋಡೋರಿಲ್ಲ. ಹಿಂಗೆ ಯಾರಿಗೋ ಒಬ್ರಿಗೆ ಕಡ್ದು ಹಾಕೋದು, ಅವರು ಬರೋಬ್ಬರಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಆ ಏನು ಹೊಲದಿಂದ ಏನು ಫಾಯ್ದಾ ತಗೋಬೇಕು ಆ ಫಾಯ್ದಾ ಬರ್ತಾ ಇಲ್ಲ. ಆದರೆ ನಮ್ಮ ಮರ್ಕಲ್ನಲ್ಲಿ ಸಿಟಿಗೆ ಹತ್ತಿ ಒಂದು 5 ಕಿಲೋಮೀಟರ್ ಇದ್ರೂ ಕೂಡ ಒಂದು ಎಲ್ಲ ಕಡೆ ನೋಡಿದ್ರು ಹಚ್ಚ ಹಸಿರುವಾದಂಥ ವಾತಾವರಣ ಇದೆ. ತಮ್ಮ ಸ್ವಯಂ ಪ್ರೇರಣೆಯಿಂದ ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ವ್ಯವಸಾಯ ಇನ್ನೂ ಮುಂದುವರಿತದೆ. ಹಾಗೆ ಇಲ್ಲಿ ಬೇರೆ ಒಂದು ಗ್ರಾಮ ಪಂಚಾಯತಿ ಹಾಗೆ ವ್ಯಾಮೋಹಕ್ಕೆ ಒಳಪಡದೆ ನಾನು ಒಂದು ಕಳಕಳಿಯ ಮನವಿ ಏನು ಮಾಡ್ತೀನಿ ಅಂತಂದರೆ, ಈಗ ಭಾಳಷ್ಟು ಕೆಲವರು ಸಣ್ಣ ಪುಟ್ಟ ಹೊಲ ಇದ್ದಿನವ್ರು ಕೂಡ ಏನು ಮಾಡೋದು ಅಂತ ನೋಡಿದಾಗ ಏನಾಗ್ತಾ ಇದೆ, ಮಾರಬೇಕು ಅನ್ನೋಂಥ ಒಂದೊಂದು ಸಲ ಮನಸ್ಥಿತಿಗಳು ಬರ್ತವೆ. ಆದರೆ ಎಂಥ ಪರಿಸ್ಥಿತಿ ಬಂದರೂ ಕೂಡ ಹೊಲಗಳನ್ನು ಮಾರ್ಲಕ್ಕೆ ಹೋಗಬೇಡಿ. ನಾವು ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಎಲ್ಲೋ ಒಂದಲ್ಲಿ ಯಾವುದೋ ಒಂದು ಲೇಔಟ್ ಮಾಡಿ ಒಂದು ಪ್ಲಾಟ್ ಹಾಕೊಂಡು ಕುಂತೀವಿ ಅಂದ್ರೆ ಅದರಿಂದ ಏನು ಬೆಳೆನೂ ಬರೋಂಗಿಲ್ಲ, ಏನೂ ಬರೋಂಗಿಲ್ಲ. ಅದು ತಾತ್ಕಾಲಿಕವಾಗಿ ನಮ್ಗೆ ಸದ್ಯಕ್ಕೆ ಚಲೋ ಅನ್ನಿಸ್ತದ, ಸ್ವಲ್ಪ ದುಡ್ಡು ಬರ್ತವೆ ಅಂತಂದು. ಬಟ್ ಲಾಂಗ್ ಟರ್ಮ್ನಲ್ಲಿ ಭಾಳಷ್ಟು ನಮಗೆ ಅದರಿಂದ ಘಾಟ ಆಗ್ತದೆ. ಈ ರೀತಿ ಬಹಳಷ್ಟು ನಾವು ನೋಡಿದ್ದೀವಿ, ಕೆಲವೊಂದು ಫ್ಯಾಮ್ಲಿಗಳು ಏನೋ ಒಂದು ಯಾರ್ದೋ ಒಂದು ವ್ಯಾಮೋಹಕ್ಕೆ ಒಳಪಟ್ಟು ಬಾಜು ಮನೆಯವ್ರು ಚಲೋ ಮನೆ ಕಟ್ಟಿರ ಅಂದ್ರೆ ನಾವೇ ಒಂದು ಮನೆ ಕಟ್ಟರಿ ಅಂತಂದು ನೋಡಿ, ಮತ್ತು ಯಾವುದೋ ಒಂದು ಚಲೋ ಕಾರಣಗಳೊಂದು ಊರಲ್ಲಿ ಒಂದು ಚಲೋ ಯಾರೋ ಒಬ್ಬರು ಫಂಕ್ಷನ್ ಮಾಡ್ಯಾರ ಅಂದ್ರೆ ನಾನು ಒಂದು ತೊಡೆ ಸಾಲ ಆದರೂ ಪರವಾಗಿಲ್ಲ ಅಂತಂಥೇಳಿ ಫಂಕ್ಷನ್ ಮಾಡೋದು, ನಂತರದಲ್ಲಿ ಅದು ಹೊಲ ಮಾರೋದು, ಈ ರೀತಿ ಪದ್ಧತಿಗಳು ಬರೋದ್ರಿಂದ ಭಾಳಷ್ಟು ಜನರು ವಿನಾಕಾರಣ ಹೊಲಗಳನ್ನು ಕಳ್ಕೊತಾ ಇದ್ದಾರೆ. ಆ ರೀತಿ ಇದು ಕಳವಳಿಕಾರ ವಿಷಯ ಆಗಿದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಸಣ್ಣ ಪುಟ್ಟ ಯಾರೋ ಏನೋ ಅಂತಾರೆ, ನಾವು ಅವ್ರಿಗೆ ಮೆಚ್ಚಿಸೋ ಕಡೆದು ನಾವೊಂದು ಏನೋ ಚಲೋ ಮನೆ ಕಟ್ಟಬೇಕು, ಅವ್ರಿಗೆ ಮೆಚ್ಚಿಸೋ ಕಡೆದು ಚಲೋ ಫಂಕ್ಷನ್ ಮಾಡಬೇಕು. ಫಂಕ್ಷನ್ ಮಾಡೋದು ಒಳ್ಳೆಯದು, ನಿಮ್ಮಲ್ಲಿ ಇದ್ದಾಗ ದುಡ್ಡಿದೆ ಅಂತಂದ್ರೆ ಮಾಡಿರಿ, ಪರವಾಗಿಲ್ಲ. ಆದರೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಅಂತಂದು ನಾವು ಏನೋ ಸಾಲ ಸೋಲ ಮಾಡಿ ಅವ್ರಿಗೆ ಮೆಚ್ಚಿಸೋ ಕಡೆದು ಅದ್ಧೂರಿಯಾಗಿ ಏನೋ ಫಂಕ್ಷನ್ ಮಾಡಬೇಕು, ಏನೋ ಮದುವೆ ಮಾಡಬೇಕು ಅನ್ನೋವಂಥದ್ದು ಒಂದು ಪರಿಸ್ಥಿತಿ ಎಷ್ಟು ಸರಳ ಆದ್ರೆ ನಮ್ಮಲ್ಲಿ ಇದ್ದಾಗ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಕೆಪಾಸಿಟಿ ಇರ್ತದೆ. ಅದು ಆದ ನಂತರ ನಾವು ಅದಕ್ಕೆ ಮತ್ತೆ ನಾವು ಏನೋ ಒಂದು ಇದು ಮಾಡ್ತೀವಿ ಅಂತಂದು. ಆದರೆ ನಮ್ಮಲ್ಲಿ ದುಡ್ಡು ಇಲ್ದಾಗ ಬೇರೆಯವ್ರದ್ದು ನೋಡಿ ನಾವು ಆ ರೀತಿ ಅನುಕರಣೆ ಮಾಡಿ ಈ ರೀತಿ ಇದು ಮಾಡುವಂಥ ಒಂದು ಪರಿಸ್ಥಿತಿಗಳಿಂದಲೇ ಸುಮಾರು ಹೊಲಗಳು ಕಳ್ಕೊತಾ ಇದ್ದೀವಿ. ಹಾಗೆ ಸಾಲ ಆಗಿ ನಾವು ನೋಡ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ರೈತರು ಆತ್ಮಹತ್ಯೆಗಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಗಳು ಏನಂದರೆ, ಕೆಲವೊಂದು ವಿಷಯಗಳಲ್ಲಿ ನಮ್ಮದು ಜಮೀನಿನಲ್ಲಿ ಬೆಳೆ ಬೆಳೆಯೋದಕ್ಕಿಂತ ಕೆಲವೊಂದು ಸಾಮಾಜಿಕ ಕಾರಣಗಳು ಕೂಡ ಕಾರಣವಾಗಿರ್ತವೆ. ಅದಕ್ಕಾಗಿ ಯಾವುದೇ ಎಂಥದೇ ಪರಿಸ್ಥಿತಿ ಬಂದರೂ ಹೊಲಗಳನ್ನು ಮಾರ್ಲಕ್ಕ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಮಕ್ಕಳಿಗೆ ಸ್ಟಾರ್ಟಿಂಗ್ ಆರಂಭದಿಂದಲೇ ಸಣ್ಣತನದಿಂದಲೇ ನಾವು ಹೊಲಕ್ಕೆ ಕರ್ಕೊಂಡು ಹೋಗುವಂಥ ಒಂದು ರೂಢಿ ಹಾಕಿದ್ರೆ ಅವರು ಸ್ವಲ್ಪ ಏನೋ ಕೆಲಸ ಮಾಡ್ತಾರೆ. ಉದಾಹರಣೆಗಾಗಿ ನಮ್ಮಲ್ಲೇ ಕಂಪ್ಯೂಟರ್ ಆಪ್ರೇಟರ್ ಇದೆ ಸತ್ಯವನ್ ಅಂತಂದು, ಅವ್ರು ಕೆಲಸ ಮಾಡ್ತಾರೆ, ಮಾಡೋದ್ರ ಜೊತೆ ಹೊಲದಾಗ ಹೋಗಿ ಕೆಲಸ ಮಾಡ್ತಾನೆ. ಅದು ಕಾರಣ ಏನಂತಂತಂದರೆ, ನಾವು ಸಣ್ಣದಿಡಿದು ಅವರಿಗೆ ಹೊಲಕ್ಕೆ ಕಳಿಸಿ ಆ ಒಡನಾಟ ಹೊಂದಿದ ಸಲುವಾಗಿ ಕೆಲಸ ಮಾಡೋಕೆ ಆ ಒಂದು ಅನುಭವ ಆಗುತ್ತದೆ. ಇಲ್ಲ ನಾವು ಅವ್ರಿಗೆ ರೂಢಿನೇ ಹಾಕಿಲ್ಲ ಅಂತಂದರೆ ಎಕ್ದಮ್ ದೊಡ್ಡ ರೈತಿಗೆ ನೀವು ಹೊಲಕ್ಕೆ ಕಳಿಸ್ರಿ ಅಂತಂದ್ರೆ ಅವ್ರಿಗೆ ಬರಂಗಿಲ್ಲ. ಅದಕ್ಕೆ ಸಣ್ಣದಿದ್ದಾಗೆ ಮಕ್ಕಳಿಗೆ ಹೊಲದ ಏನಿದೆ ಅಂತಂದು ಜೊತೆಯಲ್ಲಿ ಕರ್ಕೊಂಡು ಹೋದಾಗ, ಆ ಹೊಲದ ಮಹತ್ವ ಹೇಳಿದಾಗ, ಮತ್ತು ಮುಖ್ಯವಾಗಿ ನಾವು ಯಾವುದೇ ಆಮಕ್ಕೆ ಇದು ಮಾಡಲ್ದೇ ಹೊಲ ಮಾರದಂಥ ಒಂದು ಪರಿಸ್ಥಿತಿ ಬಂದಾಗ ಮಾತ್ರ ಈ ಒಂದು ಮುಂದಿನ ದಿನಗಳಲ್ಲಿ ಮತ್ತು ನಮ್ಮ ಹೊಲಗಳು ಉಳಿತವೆ, ರೈತರು ಉಳಿತಾರೆ. ಮತ್ತು ಇನ್ನೊಂದು ನಮ್ಮದು ಭಾಳಷ್ಟು ತಂದೆ ತಾಯಿಗಳಲ್ಲಿ ಏನಿರ್ತದೆ ಅಂತಂದರೆ, ನಾವು ಹೊಲದಾಗ ಯಾರೋ ಒಂದು ನಾಲ್ಕೈದು ಮಕ್ಕಳು ಇರ್ತಾರೆ, ಅದ್ರಾಗ ಹೊಲ್ದಾಗ ಕೆಲಸ ಮಾಡೋರಿಗೆ ಅಷ್ಟು ಮನ್ನಣೆ ಕೊಡೋಂಗಿಲ್ಲ. ಯಾರೋ ಒಬ್ಬರು ಏನು ಈಗ 4 ಮಂದಿ ಮಕ್ಕಳು ಇದ್ದರು, ಅದ್ರಾಗ ಯಾರು ಏನೇನು ಮಾಡ್ತಾರೆ ಮಕ್ಕಳು ಅಂದ್ರೆ, ಒಬ್ಬರು ಅಮೇರಿಕಾದಾಗ ಇರೋರು ಹೇಳಿದ್ರು, ಬೆಂಗ್ಳೂರಾಗ ಇರೋರು ಹೇಳಿದ್ರು, ದಿಲ್ಲಿದಾಗ ಇರೋರು ಹೇಳಿದ್ರು. ಆದ್ರೆ ಮನೆ ಬಾಜು ಕುಂತು ತಂದೆ ತಾಯಿ ಸೇವೆ ಮಾಡ್ತಾ ಇರ್ತಾನೆ, ಆ ಮಗಂದ ಹೆಸರೇ ನೆನಪು ಬರಂಗಿಲ್ಲ.
ಹೇಳಲ್ಲ.
ಆ ರೀತಿಗಳಿಂದ ಏನಾಗ್ತದೆ ಅಂತಂದರೆ, ಅವನು ತಂತಾನೇ ಮಕ್ಕಳಿಗೆ ಏನಾಗ್ತದೆ ಅಂದ್ರೆ ಒಂದು ರೀತಿ ಕೀಳರಿಮೆ ಉಂಟಾಗ್ತದೆ, ನನಗೆ ಯಾರು ಮನ್ನಣೆ ಕೊಡ್ತಾ ಇಲ್ಲಪ್ಪ ಅಂತಂತಂದು. ಹಾಗಾಗಿ ಅವರಿಗೆ ನಾವು ಫಸ್ಟ್, ಯಾಕಂದರೆ ಎಲ್ಲಿದ್ದು ಅವರು ಏನೋ ಅವ್ರದಂಥ ಒಂದು ಟ್ಯಾಲೆಂಟ್ ಇತ್ತು, ಓದಿದ್ರು ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಇದ್ದು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವೆ ಮಾಡ್ತಾ ಇದ್ದಾರೆ ಮತ್ತು ಹೊಲ್ದಾಗ ಕೆಲಸ ಮಾಡ್ತಾ ಇದ್ದಾರೆ. ನಾವು ಫಸ್ಟ್ ಅವ್ರಿಗೆ ಹೆಸರು ಹೇಳಿ ಬೇರೆ ಹೇಳಿದಾಗ ಏನಾಗ್ತದೆ ಅಂದರೆ, ಅವ್ರಿಗೂ ಒಂದು ಮನಸ್ಸು ಉಲ್ಲಾಸ ಬರ್ತದೆ, ನಮ್ಮ ತಂದೆ ತಾಯಿಗಳು ನನ್ನ ಕೆಲಸಕ್ಕೂ ಒಂದು ಮನ್ನಣೆ ಕೊಡ್ತಾ ಇದ್ದಾರೆ ಅಂತಂತಂದು. ಆ ರೀತಿ ಬಂದಾಗ ಮಾತ್ರ ಒಂದು ಬದಲಾವಣೆಗಳಾಗ್ತವೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಿಂದ ನಾವು ಕೃಷಿ ಕೆಲಸಗಳು ಮಾಡಬೇಕಂತ ಆಗ್ತದೆ. ಮತ್ತು ಹಾಗೆ ಇನ್ನೊಂದು
ಮಾಡಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಯ PDO ಅವರು ಮತ್ತು ವ್ಯವಸಾಯ ಇಲಾಖೆಯ ನಮ್ಮ ಗೌಡರು, ಇವರೆಲ್ಲ ಕೂಡಿ ಏನಂದ್ರೆ ನಮ್ಮ ಊರು ಗ್ರಾಮಕ್ಕೆ ಏನದ ಅಂದ್ರೆ ರೈತ ಸಂಘದ ಪರವಾಗಿ ರೈತ ಸಂಘದಿಂದ ಉದ್ಘಾಟನೆ ಮಾಡ್ಯಾರ. ಅದು ಬಹಳ ಮೆಚ್ಚುಗೆ ವಿಷಯ ಅದು.
ಅದೇ ರೀತಿಯಿಂದ ಈ ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲಿ ಅಲ್ಲಿ ನಿಂತ್ಕೊಂಡಾರ. ಅದರ ರೈತರಿಗೆ ಮರ್ಯಾದೆ ಕೊಟ್ಟು ಮ್ಯಾಲೆ ಕೂಡ್ಸಿರೋದು ಎಲ್ಲರಿಗೆ ಧನ್ಯವಾದಗಳು. ಇದು ಒಂದು ಮರ್ಯಾದೆ ಒಂದು ಸ್ಥಾನ. ಇದು ಈ ಒಂದು ಸ್ಥಾನಕ್ಕಾಗಿ ತಾವೆಲ್ಲರೂ ಮರ್ಯಾದೆ ಕೊಟ್ಟನ್ನು ಕೂಡಿಸಿರಿ. ತಮ್ಮೆಲ್ಲರಿಗೆ ಪುನಃ ಪುನಃ ನಮ್ಮ ಮರಖಲ ಗ್ರಾಮದ ರೈತ ಸಂಘದಿಂದ ನಾವು ನಮ್ಮೆಲ್ಲರಿಗೆ ಆಭಾರ ಮನ್ನಣೆ ಮಾಡ್ತೇನೆ ನಾನೆಲ್ಲ. ಈ ವ್ಯವಸಾಯ ಇಲಾಖೆಯಲ್ಲಿ ಇದು ಒಂದು ಬಹಳ ದೊಡ್ಡ ವ್ಯವಸಾಯ ಇಲಾಖೆ ಇದು. ಈಗ ನಮ್ಮ ವ್ಯವಸಾಯ ಇಲಾಖೆಯಲ್ಲಿ ಮೊದಲ 80ರಿಂದ 90% ರೈತರು ಕೆಲಸ ಮಾಡ್ತಾಯಿದ್ರು. ಈಗ ಎಷ್ಟು ಬಂದ 60% ಬಂದಿದ್ದೇವೆ ನಾವು. 60% ಅಂದ್ರೆ ಇನ್ನೂ ಕೆಲವು ಏನದ ಅಂದರೆ ಅಲ್ಲಿ ಕಂಪ್ನಿಗೆ ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಯಾರ. ಅದ ಕಡೆಯಿಂದ 60% ರೈತರು ಕೆಲಸ ಮಾಡ್ತಾಯಿದ್ದೇವೆ ನಾವು ರೈತ ಒಂದು ಇದರಲ್ಲಿ. ಅದರಲ್ಲಿ ಮುಖ್ಯವಾಗಿ ನಾವೊಂದು ಕಳಕಳಿ ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ರೈತರ ಮಕ್ಕಳು. ನಾವು ರೈತರು ಇವತ್ತಿನ ದಿವಸ ಹೊಲಕ್ಕೆ ಹೋಗ್ಲಿಕ್ಕೆ ಯಾರೂ ತಯಾರಿಲ್ಲ. ಬರೀ ಹೆಣ್ಮಕ್ಳು ಬಿಟ್ಟು ಯಾರೂ ಹೊಲಕ್ಕೆ ಹೋಗ್ತಾ ಇಲ್ಲ. ಪ್ರತಿಯೊಬ್ಬರು ಏನದ ಅಂತಂದ್ರೆ ಹೆಣ್ಮಕ್ಳೇ ಪ್ರತಿಯೊಂದು ರಾಶಿ ಮಾಡ್ತಾ ಇದ್ದಾರೆ, ತೆಗಿತಿದ್ದಾರೆ ಎಲ್ಲ ಅಂದ್ರೆ. ಆದ ಕಡೆಯಿಂದ ಎಂಥ ಒಂದು ಏನೇ ಇರಲಿ, 1 ತಾಸು 2 ತಾಸು ಹೊಲ ಕಡೆ ಹೋಗಿ ಬಂದ್ರೆ ಮಾತ್ರ ನಮ್ಮ ಹೊಲ ಉಳಿತದ, ಇಲ್ದ್ರೆ ಉಳಿಯಂಗಿಲ್ಲ. ಇದು ನನ್ನ ಕಳಕಳಿ ವಿನಂತಿ. ಇವತ್ತಿನ ಜನ್ರೇಷನ್ ಏನದ ಎಂದ್ರೆ ಹೊಲ ಕಡೆ ಹೋದ್ರೆ ನಮ್ಮ ಆರೋಗ್ಯ ನೆಟ್ಟಕ್ಕಿರ್ತದೆ. ಈಗ ನಮ್ಮ ಆರೋಗ್ಯ ಇಲಾಖೆಯಲ್ಲಿಂದ ನೋಡ್ಕೊಂಡ್ರೆ ಎಷ್ಟು ಸರ್, 30-40% ಏನದಂದ್ರೆ BP ಮತ್ತು ಶುಗರ್ 30-40% ಬಂದದ್ರಿ BP sugar. ಮೊದಲ BP ಅಂದ್ರೆ ಏನು, ಶುಗರ್ ಎಂಬುದು ನಮ್ಮ ರೈತರಿಗೆ ಯಾರಿಗೂ ಗೊತ್ತಿದ್ದಿಲ್ಲ. ಯಾಕಂದ್ರೆ ಹೊಲ್ದಾಗ ದುಡಿತಿದ್ದೆವು, ನಮ್ಮ ಮಕ್ಕಳು ಹೊಲ್ದಾಗ ದುಡಿತಿದ್ರು, ನಮ್ಮ ಮಕ್ಕಳು ಮರುಗಳು ನಮ್ಮ ಹೆಣ್ಮಕ್ಳು ಎಲ್ಲರೂ ಒಂದು ಹೊಲ್ದಾಗ ದುಡಿತಿದ್ರು. ಅದರಿಂದ ನಮ್ಗೆ BP sugar ಏನಿದ್ದಿಲ್ಲ, ಆರೋಗ್ಯವಂತಿದ್ದೇವೆ ನಾವು. ಈಗ ಏನದ ಸಾಕಷ್ಟು ಇದು ಮಾಡಿಕೊಂಡು ನಾವು ಹೊಲಕ್ಕೆ ಹೋಗಲ್ ಕಡಿಮೆ ಅಂದರೆ ಇವೆಲ್ಲ ನಮ್ಮ ಬ್ಯಾರಿಗೆ ಬಂದ. ಅದರಿಂದ ದಯಮಾಡಿ ತಾವು ಎಲ್ಲರೂ ತಪ್ಪು ತಿಳ್ಕೊಂಬಂದಪ್ಪೆ ಇವತ್ತಿಂದ ಹಿಡಿದು ಪ್ರತಿಯೊಬ್ಬರು ಮುಂಜಾನೆಯಲ್ಲಿಂದು ಒಂದು 4 ತಾಸು ಕೆಲಸ ಮಾಡೋಣ. 4 ತಾಸು, ಹೆಚ್ಚಿಗೆ ಬೇಡ. ಹೊಲಕ್ಕೆ ಹೋದ್ರೆ ಎತ್ತಿನ ಬಿತ್ತಣಿಕೆ ಚೆಂದ, ಎತ್ತಿಂದು ಬಿತ್ತಣಿಕೆ ಚೆಂದ. ಈ ವರ್ಷ ನಾವು ಕೃಷಿ ಇಲಾಖೆ ನಮ್ಮ ಇವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಈ ವರ್ಷ ಸಾಕಷ್ಟು ಮಳೆ ಬಿದ್ದದ, ಅಲ್ಲಿ ಮಳೆ ಬಿದ್ದ. ಇವತ್ತು ಟ್ರ್ಯಾಕ್ಟರ್ದು ಬಿತ್ತಣಿಕೆ ಭಾಳ ಜಡ ಅದ ಈ ವರ್ಷದ ಟೈಮು. ಎತ್ತಿನ ಬಿತ್ತಣಿಕೆ ಚೆಂದ, ಹೊಲಕ್ಕೆ ಬುತ್ತಿಯ ಚೆಂದ, ಉಡಿಯ ಹತ್ತಿಯ ಚೆಂದ. ಹಂಗ ನಾವು ಯಾವರು ರೈತ ಬಾಂಧವರು, ನಾವು ರೈತರ ಮಕ್ಕಳಿದ್ದೇವೆ. ಆದ ಕಡೆ ನಾವೆಲ್ಲರೂ ಹೊಲಕ್ಕೆ ಹೋಗಿ ಕೆಲಸ ಮಾಡಿ ನಾವು ಇದು ಮಾಡೋಣ ಅಂತ ಹೇಳ್ತಾ, ನನಗೆ ಇವತ್ತಿನ ದಿವಸ ನಮ್ಮ ರೈತ ಸಂಘಕ್ಕೆ ಮರ್ಯಾದೆ ಕೊಟ್ಟು ನಮ್ಮ PDO ಅವರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಸದಸ್ಯರು ಏನು ಮ್ಯಾಲೆ ಕೂಡಿಸಿ ತಾವು ಕೆಳಗೆ ಎಂತೀರಿ. ತಮ್ಮೆಲ್ಲರಿಗೆ ಪುನಃ ಪುನಃ 2 ಸಲ ಧನ್ಯವಾದ ಅರ್ಪಿಸಿ ನನಗೆ ಎರಡು ಮಾತಾಡೋಕ್ಕೆ ಅನುಕೂಲ ಮಾಡಿಕೊಟ್ಟು.
ನಮಸ್ಕಾರ, ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಜನೋಡ. ಇವತ್ತಿನ ದಿವಸ ಏನಂದರೆ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ರೈತರಿಗೋಸ್ಕರ ಈ ಬೀಜ ವಿತರಣೆ ಕಾರ್ಯಕ್ರಮವನ್ನು ಮರಖಲ ಗ್ರಾಮ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಮೇಶ್ ಜಾಬಾ ಸರ್, PDO ಸರು ಹಾಗೂ ರೈತ ಸಂಘದ ಅಧ್ಯಕ್ಷರಾದಂಥ ಶ್ರೀ ಶಂಕರ್ ಪಾರ ಸರು ಮತ್ತು ವೈಜ್ನಾಥ್ ಭೂಯ್ಯ ಹಾಗೂ ಸಂತೋಷ್ ಕೊಲ್ಲಾಪುರೆ, ಬಸಪ್ಪ ಮೈಲಾರೆ ಅವರೆಲ್ಲ ಉಪಸ್ಥಿತರು. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಹಾಗೂ ಎಲ್ಲ ರೈತ ಸಂಘದ ಸದಸ್ಯರು ಹಾಗೂ PDO ಸರೊಂದಿಗೆ ಈ ಒಂದು ಸೋಯಾಬೀನ್ ಬಿತ್ತನೆ ಬೀಜವನ್ನು ವಿತರಣೆಯನ್ನು ಚಾಲನೆ ಮಾಡಿದ್ದೇವೆ. ಈ ಒಂದು ದಿನದಂದು ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೆನಕನಹಳ್ಳಿ ಹಾಗೂ ಮರಖಲ ಗ್ರಾಮದ ರೈತರಿಗೆ ಈ ಒಂದು ಹೆಚ್ಚುವರಿ ಮಾರಾಟ ಕೇಂದ್ರ ಮರ್ಕಲಿಂದ ಬೀಜ, ಸೋಯಾಬೀನ್ ಹಾಗೂ ತೊಗರಿ, ಉದ್ದು, ಹೆಸರು ಬಿತ್ತನೆ ಬೀಜವನ್ನು ವಿತರಣೆ ಮಾಡುತ್ತೇವೆ. ಎಲ್ಲ ರೈತರಿಗೆ ಏನಂದರೆ 1 ಎಕರೆಗೆ ಒಂದು ಬೀಜ ಪಾಕೆಟ್ ಕೊಡ್ತೀವಿ, 2 ಎಕರೆಗೆ 2 ಪಾಕೆಟು, 3 ಎಕರೆ ಇತ್ತಂದರೆ 2 ಪಾಕೆಟ್ ಸೋಯಾಬೀನು ಹಾಗೂ 1 ಎಕರೆಗೆ ತೊಗರಿ ಕೊಡ್ತೀವಿ. 4 ಎಕರೆ ಇದ್ದಲ್ಲಿ 3 ಪಾಕೆಟ್ ಸೋಯಾಬೀನು, 1 ಎಕರೆ ತೊಗರಿ ಕೊಡ್ತೀವಿ. ಮ್ಯಾಕ್ಸಿಮಮ್ ಅವ್ರದ್ದು ಎಷ್ಟೇ ಎಕರೆ ಇರಲಿ ನಾವು 5 ಎಕರೆವರೆಗೆ ಸೋಯಾಬೀನು ಮತ್ತು ತೊಗರಿ ಬಿತ್ತನೆ ಬೀಜವನ್ನು ಕೊಡ್ತೀವಿ. ರೈತರು ಯಾವುದೇ ಆತಂಕ ಪಡದೆ, ಇನ್ನೂ ಹೆಚ್ಚಿನ ಮಳೆ ಆಗುವ ಸಾಧ್ಯತೆ ಇದೆ. ಈ ಒಂದು ಮಳೆ ಸಾಕಾಗುವುದಿಲ್ಲ. ಜೂನ್ 4ರ ನಂತರ ಇನ್ನೂ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮುಂಗಾರು ಆರಂಭವಾಗ್ತಾ ಇದೆ. ಆ ಮಳೆ ಬಂದ ನಂತರ ಮಿನಿಮಮ್ ಕನಿಷ್ಠ 100 mm ಮಳೆ ಬಂದ ನಂತರ ಸೋಯಾಬೀನ್ ಬಿತ್ತನೆ ಮಾಡಬೇಕು ಹಾಗೂ ರೈತರು ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಭೂಮಿಯಲ್ಲಿ. ಹಾಗೇನಂದರೆ ಇನ್ನೊಂದೇನೆಂದರೆ ಇದು ಬಿತ್ತನೆ ಮಾಡುವಾಗ ಕೂರ್ಗಿ ಸ್ವಲ್ಪ ಜಾಸ್ತಿ ಆಳವಾಗಿ ಬಿತ್ತನೆ ಬೀಜ ಮಾಡಬಾರ್ದು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ರೈತರಿಗೆ ಏನಂದ್ರೆ 1 ಪ್ಯಾಕೆಟ್ ಸೋಯಾಬೀನ್ ಸಾಮಾನ್ಯ ರೈತರಿಗೆ 1363 ರೂಪಾಯಿ 50 ಪೈಸೆಯಲ್ಲಿ ಕೊಡ್ತಾ ಇದ್ದೀವಿ. SC ST ರೈತರಿಗೆ ಏನಂದರೆ 988 ರೂಪಾಯಿ 50 ಪೈಸೆದಲ್ಲಿ ನಾವು ಈ ಒಂದು ಸೋಯಾಬೀನ್ ಬಿತ್ತನೆ ಬೀಜವನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು. ಓಕೆ ಮೇಡಮ್, ಸಂತೋಷ್ ಕುಮಾರ್, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ಜನೋಡ ಮೇಡಮ್.